ಯಾರ ಕೂಗಿದು? ಹೇಳಿ ಹೇಳಿ ಪುಣ್ಯದ ಮಾತೆ ಯಾರ ಬಲ್ವಿದು? ರಾಮನ ಭೂಮಿ ಆಡುವ ಕಂದನಿಗೆ, ರಾಮನ ಭೂಮಿ ಆಡುವ ಕಂದನಿಗೆ ಶೋಕವೇ ವೇಗವೇ ನಾಡಲಿ ಧರ್ಮವೇ. ಕೇಳಿ ಕೇಳಿ ಭಾರತ ಮಾತೆ ಯಾರ ಬಲ್ವಿದು? ಹೇಳಿ ಹೇಳಿ ಪುಣ್ಯದ ಮಾತೆ ಯಾರ ಬಲ್ವಿದು?
ಏ ಮುದಿಯ, ನಾಚಿಕೆ ಎಂಬುದಿಲ್ವಾ ನಿನ್ನ ಹೇಸಿ ಜನ್ಮಕ್ಕೆ? ಒಡಕು ಕಾಸಿನ ಕಿಮ್ಮತ್ತಿಲ್ಲ ನಿನಗೆ, ಕೆಲಸ ಮಾಡುವ ಸೌಜನ್ಯವಿಲ್ಲ ನಿನಗೆ. ಮೂರು ಹೊತ್ತು ಊಟ ಮಾಡುತ್ತಾ ಕುಳಿತುಕೊಳ್ತಾ ಇದೆಯಲ್ಲ, ಮೊದಲು ಕೆಲಸ ಮಾಡು, ನಂತರ ಊಟ ಮಾಡು.
ಮಾತಾಯಿ, ನೀನು ನನ್ನ ಸೊಸೆಯಲ್ಲ ಮಾತಾಯಿ, ನೀನು ನನ್ನ ಸೊಸೆಯಲ್ಲ. ನಾನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನೆಂದು ತಿಳಿದು ಹೊಟ್ಟೆ ಹಸಿದಾಗ ಊಟ ಕೊಟ್ಟು ಪುಣ್ಯ ಕಟ್ಟಿಕೊ ಮತ್ತಾಯಿ, ನಿನಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ಏನಂದಿಯೋ ಮುದಿಯ? ಕೈಯಲ್ಲಿ ಯಾವಾಗ್ಲೂ ಈ ಊಟದ ತಾಟನ್ನು ಹಿಡಿದುಕೊಂಡೇ ಇರ್ತಾ ಇದೆಯಾ? ಈಗ ಊಟ ಕೊಟ್ಟು ಪುಣ್ಯ ಕಟ್ಕೋ ಅಂತ ಇದೆಯಾ? ನೋಡು, ನಿನಗೆ ನಾಚಿಕೆ ಆಗೋದಿಲ್ವಾ ಮುದಿಯ?
ಕಣ್ಣಿಗೆ ಕಾಣದ ನಾಟಕಕಾರ ನಿನಗೆ ನನ್ನ ನಮಸ್ಕಾರ. ಕಣ್ಣಿಗೆ ಕಾಣದ ನಾಟಕಕಾರ ನಿನಗೆ ನನ್ನ ನಮಸ್ಕಾರ. ಪಾತ್ರಗಳಲ್ಲಿ ಇರುವುಗಳಲ್ಲಿತು, ಪಾತ್ರಗಳಲ್ಲಿ ಇರುವುಗಳಿತು ಬಲ್ಲವನಿಗೆ ಸೂತ್ರಧಾರ. ಕಣ್ಣಿಗೆ ಕಾಣದ ನಾಟಕಕಾರ ನಿನಗೆ ನನ್ನ ನಮಸ್ಕಾರ.
ಅಯ್ಯೋ ದೇವರು, ಇದು ಎಂತ ಕಷ್ಟ ಕೊಡುತ್ತಿರುವಲ್ಲಮ್ಮ ಸುವರ್ಣ, ಇದು ಎಂತ ಕಷ್ಟ ಕೊಡುತ್ತಿಲ್ಲ ಸುವರ್ಣ. ಸುವರ್ಣ, ಕೈಗೆ ಬಂದ ತುತ್ತು ಬಾಯಿಗೆ ಬರದೆ ಮತ್ತವೇ ಹಾರಿ ಹೊಡೆದು ಬಿಟ್ಟಲ್ಲಮ್ಮ, ಮತ್ತವೇ ಹಾರಿ ಹೊಡೆದು ಬಿಟ್ಟಲ್ಲ. ಸುವರ್ಣ, ಮಾನವನು ತಿಂದು ಜೀವಿಸುವ ಅನ್ನವನ್ನು ನೆಲ ಸಮಾನ ಮಾಡಿ ಬಿಟ್ಟಲ್ಲಮ್ಮ, ನೆಲ ಸಮಾನ ಮಾಡಿ. ಅಮ್ಮ ಅಮ್ಮ ತಾಯಿ, ಹಿಂದ ಹಸಿದ ಒಟ್ಟಿಗೆ ಕೈ ಎತ್ತಿ ಹಾಕನ್ನ ಹಾಕಿದ ನಿನ್ನ ಕರಗಳಿಂದ ಅಂಗಲಾಚಿ ಬೇಡಿಕೊಳ್ಳ. ಅಮ್ಮ ಅಮ್ಮ ತಾಯಿ ಸುವರ್ಣ, ನೀವು ಗಂಡ ಹೆಂಡರಿಬ್ಬರು ಉಂಡ ಬಿಟ್ಟು ಎಂಜಲವನ್ನಾದರೂ ಉಣ್ಣಲಿಕ್ಕೆ ಅನುಮತಿ ಮಾಡಿಕೊಡಮ್ಮ ತಾಯಿ, ಅನುಮತಿ ಮಾಡಿ. ಅಮ್ಮ ತಾಯಿ, ಅಷ್ಟು ಮಾಡುವುದಕ್ಕಿಂತ ನೀವು ಇಬ್ಬರು ಗಂಡ ಹೆಂಡರು ಬಿಟ್ಟ ಎಂಜಲದಲ್ಲಿ ಒಂದು ತೊಟ್ಟಿ ವಿಷವನ್ನಾದರೂ ಹಾಕು ಕೊಡಮ್ಮ, ವಿಷವನ್ನಾದರೂ ಹಾಕು ಕೊಡು. ಅದನ್ನೇ ತಿಂದು ಸತ್ತು ಹೋಗುತ್ತೀನಮ್ಮ ತಾಯಿ, ಸತ್ತು ಹೋಗುತ್ತೇನೆ.
ಏ ಮುದಿಯ, ಸಾಯೋದಾದ್ರೆ ಎಲ್ಲಾದ್ರೂ ಹೋಗ್ ಸಾಯಿ. ಈ ಮನೆಯಲ್ಲಿ ಸತ್ತು ನಮ್ಮನ್ನ ಕಾರ್ಯಗೃಹಕ್ಕೆ ಹೋಗುವಂತೆ ಮಾಡ್ಬೇಡ. ನಿನಗೆ ಹೊಟ್ಟೆ ಹಸಿದ್ಯಾ? ಆಯ್ತು, ಮನೆಯಲ್ಲಿ ಸ್ವಲ್ಪ ಹಳಸಿದ ಅನ್ನ ಉಳಿದಿದೆ, ಅದನ್ನೇ ತಂದು ಕೊಡ್ತೀನಿ, ತಿಂದು ಕೆಲಸ ಮಾಡೋ.
ಬಡಿತೆ ಸಿಡಿಲು ನಡುಗುತ್ತೆ ಮುಗಿಲು, ಎದೆಗೆ ಸಿಡಿಲು ಬಡೀತೆ.
ಎದೆಗೆ ಸಿಡಿತೆ ಮನದ ಮುಗಿಲು ನಡುಗಿದೆ, ಎದೆಗೆ ಸಿಡಿಲು ಬಡಿತೆ ಮನದ ಮುಗಿಲು ನಡೆಯಿತೆ, ಮಮತೆ ಪ್ರೀತಿ ತುಂಬಿದ ಮೋಡವು ಚೋರಾಯಿತೆ, ಹರಿತೆ ಕಂಬನಿ ಹರಿತೆ, ತಿಳಿಯದ ಯಾಕ ತಿಳಿಯದೆ, ಎದೆಗೆ ಸಿಡಿಲು ಬಡಿತೆ ಮನದ ಮುಗಿಲು ನಡುಗಿದೆ, ಎದೆಗೆ ಸಿಡಿಲು ಬಡಿತೆ ಮನದ ಮುಗಿಲು ನಡೆಯಿತೆ, ಏನು ಪ್ರೀತಿ ತುಂಬಿದ ಮೋಡವು ಚೂರಾಯಿತೆ, ಹರಿತೆ ಕಂಬನಿ ಹರಿತೆ, ತಿಳಿಯದೆ ಏಕೋ ತಿಳಿಯದೆ.
ಹಳಸಿದ ಅನ್ನ ಸುವರ್ಣ, ಇದೇ ಹಳಸಿದ ಅನ್ನ ಒಂದಿಲ್ಲ ಒಂದು ದಿನ ಸಿಗದೆ ನೀವು ಗಂಡ ಹೆಂಡರು ದುರ್ಮರಣಕ್ಕೀಡಾಗುವಿರಿ. ಇದು ನಿನಗೆ ತಿಳಿಯದು ಸುವರ್ಣ, ಇದು ನಿನಗೆ ತಿಳಿಯದು.
ಏ ಮುದಿಯ, ತೆಗೆದುಕೋ, ತಿಂದು ಈ ಮನೆ ಕೆಲಸ ಮಾಡು.
ಸುವರ್ಣ, ಸುವರ್ಣ, ನಾನು ಅರ್ಜೆಂಟಾಗಿ ಬೆಂಗಳೂರಿಗೆ ಹೋಗಬೇಕಾಗಿದೆ. ಅದಕ್ಕಾಗಿ ನಾನಿಷ್ಟು ಬೂಟು ಪಾಲಿಶ್ ಮಾಡಿಕೊಂಡು ಬರ್ತೀನಿ, ನೀನು ಬೇಗ ಎಲ್ಲ ರೆಡಿ ಮಾಡು.
ರೀ, ನೀವು ಬೆಂಗಳೂರಿಗೆ ಹೋಗೋರು, ನೀವೇಕೆ ಹೋಗ್ತೀರಾ? ಇಲ್ಲಿ ನಿಮ್ಮಪ್ಪ ಈಗ ತಾನೇ ಊಟ ಮಾಡ್ಕೊಂಡು ಕುಳಿತುಕೊಂಡಿದ್ದಾರೆ. ಅವ್ರ ಕೈಲಿ ಕೊಡಿ, ಬೋಟ್ ಪಾಲಿಸ್ ಮಾಡ್ಕೊಂಡ್ ಬರ್ತಾರೆ.
ಸುವರ್ಣ, ಈ ತಂದೆ ಕೈಯಿಂದ ನಾನು.
ಹಾ ಹಾ ರೀ, ನೋಡಿ, ನಾವು ಮದ್ವೆ ಆಗೋ ಸಮಯದಲ್ಲಿ ಎಷ್ಟು ಉರ್ದಿಲ್ಲ ನಿಮ್ಮಪ್ಪ, ಅದು ನಿಮ್ಗೆ ಇನ್ನೂ ಗೊತ್ತಾಗ್ಲಿಲ್ವಾ?
ಹೌದು ಸುವರ್ಣ, ನೀನು ಹೇಳುವ ಮಾತು ನಿಜ ಇದೆ. ಅಪ್ಪಾಜಿ, ಅಪ್ಪಾಜಿ, ಹೋಗಿ ಬೂಟು ಪಾಲಿಶ್ ಮಾಡ್ಕೊಂಡು ಬೇಗ ಬಂದ್ಬಿಡ್ರಲ್ಲ.
ಏನು ನಾನು
ಮೋದಿಯ, ನೀನಲ್ದ ನಿಮ್ಮಪ್ಪ ಹೋಗ್ತಾನಾ? ಹೋಗೋ ಬೇಗ, ನನ್ ಗಂಡ ಬೆಂಗಳೂರಿಗೆ ಹೋಗ್ಬೇಕು, ತೆಗೆದ್ಕೊಂಡು ಹೋಗೋ.
ಅಪ್ಪನೋ ಬೆಪ್ಪನೋ ಹೇಳಿದ ಕೆಲಸ ಮಾಡೋದು ಬಿಟ್ಟು ಇಲ್ಲದ ತಲೆ ಹರಟೆ ಕೆಲಸ ಮಾಡಿದರೆ ತಿನ್ನೋ ಊಟವೂ ಸಿಗಕ್ಕಿಲ್ಲ. ಜೋಕೆ.
ಮಗು ಸುನಿಲ, ಬೂಟ್ ಪಾಲಿಸ್ ಮಾಡಿಕೊಂಡು ಬರೋದು ಅದಷ್ಟು ದೊಡ್ಡ ಕೆಲಸವಲ್ಲಪ್ಪ, ದೊಡ್ಡ ಕೆಲಸವಲ್ಲ.
ಹಿಂದೆ ಜಗತ್ತಿಗೆ ಬೆಳಕನ್ನು ಕೊಟ್ಟಂತ ಆ ಮಹಿಮಾ ಪುರುಷ ಬಸವಣ್ಣನವರು ಮಾದರ ಹರಣೆಯನ ಮೈ ಚರ್ಮದ ಜೋಡನ್ನು ತಲೆ ಮೇಲೆ ಒತ್ತರಂತಪ್ಪ, ತಲೆ ಮೇಲೆ ಒತ್ತರಂತೆ.
ಈ ಸಂಸಾರವು ಜೀವಿತ ಮರಣ, ಮನದಲ್ಲಿ ಆಸೆಯ ಬೇರೆ.
ಆದರೆ ನಿನ್ನ ಮಗನಾದ ಬೂಟು ಪಾಲಿಸ್ ಮಾಡಿಕೊಳ್ಳುವ ಮುಂಚೆ ಒಂದು ಮಾತು ಹೇಳುತ್ತೇನೆ ಕೇಳಪ್ಪ, ಮಾತು ಹೇಳುತ್ತೇನೆ. ಹೆಂಡತಿಯ ಗುಲಾಮನಾಗಿ ಸೆಂಡದಂತೆ ಬಾಳುವ ಒಬ್ಬ ಮಗನು ನನಗಿದ್ದಾನೆ ಎನ್ನುವುದಕ್ಕಿಂತ ನನಗೆ ಮಗನೇ ಇಲ್ಲ ಎಂದರೆ ಎಷ್ಟು ಚೆನ್ನಾಗಿ ಇರುತ್ತಿತ್ತು ಸುನಿಲ, ಎಷ್ಟು ಚೆನ್ನಾಗಿ ಇರುತ್ತಿತ್ತು.
ಏ ಮುಚ್ಚ ಬಾಯಿನ. ಹೆಂಡತಿಯ ಗುಲಾಮನಾಗಿ ಆದ್ರೂ ಇರ್ತೀನಿ, ಹೆಂಡತಿ ಸೀರಿನಾದ್ರೂ ಒಗಿತೀನಿ. ಅದನ್ನು ಕೇಳಲು ನೀನ್ ಯಾರು?
ಸುನಿಲ, ನಾನ್ಯಾರೆಂದು ಎಷ್ಟೊಂದು ಸರಳವಾಗಿ ಹೇಳ್ತಿದ್ಯಪ್ಪ. ಸುನಿಲ, ನಿನ್ನ ಹೆಂಡತಿಯ ಪ್ರೇಮದ ಪೊರೆ ಹರಿದು ಪ್ರೇಮಾಂತರ ದೃಷ್ಟಿಯಿಂದ ನೋಡ್ಕೊಪ್ಪ, ಪ್ರೇಮಾಂತರ ದೃಷ್ಟಿಯಿಂದ ನೋಡ್ಕೋ. ಇದೇ ಇದೇ ಮುದುಕ ನೀ ಹುಟ್ಟಲಿಕ್ಕೆ ಕಾಣಪ್ಪ, ಇದೇ ಮುದುಕ ಹುಟ್ಟಲಿಕ್ಕೆ ಕಾಣ. ನಿನ್ನ ತಾಯಿಯ ಮಿಂಡನಲ್ಲಪ್ಪ, ನಿನ್ನ ತಾಯಿಯ ಗಂಡನೆಂದು ನಿನಗೆ ಗೊತ್ತಾಗುತ್ತದೆ ಅಪ್ಪ, ಗೊತ್ತಾಗುತ್ತದೆ. ಮನೆ ಬಿಟ್ಟು ಹೋಗಬೇಕೆಂದರೆ ನಾ ಕಟ್ಟಿಸಿದ ಮನೆ ಬಿಟ್ಟು ಹೋಗಲು ನನಗೆ ಏಕೋ ಮನಸ್ಸಾಗ್ತಿಲ್ಲ. ಕೈಲಾದಷ್ಟು ಕೆಲಸ ಮಾಡಿ ಇಲ್ಲೇ ಇದ್ದು ಈ ಬಂದ ಜೀವನದಿಂದ ಮುಕ್ತನಾಗಬೇಕು.
ಮನದಲ್ಲಿ ಆಸೆಯ ಬೇರೆ, ಕನಸಲ್ಲಿ ನಡೆಯುವುದು ಬೇರೆ. ಮನದಲ್ಲಿ ಆಸೆಯ ಬೇರೆ, ಕನಸಲ್ಲಿ ನಡೆಯುವುದು ಬೇರೆ. ಆಕತಿಗೆ ರಾಗ ಬೇರೆ, ನಿಧಿಯು ರೇಖೆ ಬೇರೆ. ಆಕತಿಗೆ ರಾಗ ಬೇರೆ, ನಿಧಿಯು ನೀತಿ ಬೇರೆ. ಮನದಲ್ಲಿ ಆಸೆಯ ಬೇರೆ, ಕನಸಲ್ಲಿ ನಡೆಯುವುದು ಬೇರೆ. ಮನದಲ್ಲಿ ಆಸೆಯ ಬೇರೆ.
ರೀ, ಅಂತೂ ಈ ಮುದಿಗುಬೆ ಹೋಯ್ತು ಬನ್ರಿ. ರೀ, ಬೆಂಗಳೂರಿಗೆ ಹೋಗಿ ನೀವು ಬರೋದು ಎಷ್ಟು ದಿನ ಆಗುತ್ತೆ?
ಹಾ, ಸದ್ಯ ಒಂದು ಎಂಟತ್ತು ದಿವಸ ಲೇಟ್ ಆಗಬಹುದು.
ಹೋದ ಮೇಲೆ ಕೆಲಸ ಮುಗಿಸ್ಕೊಂಡು ಬೇಗ ಬಂದ್ಬಿಡ್ತೀರ ತಾನೇ?
ಏಕೆ ಯಾಕೆ?
ಯಾಕೂ ಇಲ್ಲ ರೀ, ನೀವಿರದೆ ಒಂದು ನಿಮಿಷ ಕೂಡ ಒಂದು ವರ್ಷದಂತೆ ಕಾಯುತ್ತದೆ. ಅದಕ್ಕೆ ರೀ.
ಓಹೋ, ಹಾಗೇನಾ? ಹಾಗೆ ಆಗಲಿ ಸುವರ್ಣ, ಹೋದ ಕೆಲಸ ತಕ್ಷಣ ಮುಗಿಸಿಕೊಂಡು ಬೇಗ ಬರುತ್ತೇನೆ. ಹೋಗುವ ಮುನ್ನ ಏನಾದರೂ ಒಂದು ಸಂಭಾವನೆ.
ಆಯ್ತು ರೀ, ನಿಮ್ಮ ಇಷ್ಟದಂತೆ ಆಗ್ಲಿ.
ಓ ಪೂರ್ಣ ಚಂದ್ರಿಕೆ ಬಾಲನ್ನ ಸನಿಹೆ, ಓ ಪೂರ್ಣ ಚಂದ್ರಿಕೆ ಬಾಲನ್ನ ಸನಿಹೆಗೆ. ಶ್ರೀರಾಮನ ಜಾನಕಿ ನಾ ಕೊಡುವೆ ಕಾಣಿಕೆ, ಶ್ರೀರಾಮನ ಜಾನಕಿ ನಾ ಕೊಡುವೆ ಶ್ರೀ ಕಾಣಿಕೆ.
ರೀ, ಆ ಮುದಿಗೂಬೆ ಬರೋವರೆಗೂ ನೀವು ಊಟ ಮಾಡ್ಕೊಂಡು ಕುಳಿತುಕೊಂಡು ಬನ್ನಿ.
ಆಯ್ತು ನೋಡಿ ಬಾ.